ಏನು ಇದ್ರೊಳಗೇನು ವಿಷಯವಿಲ್ಲ. ಏ, ಬರಲಿ.
ಹ್ಞೂ.
ಮೆಲ್ಲ ಮೆಲ್ಲ, ಎಲ್ಲಿ ಹೋಗ್ತದೆ?
ಹ್ಞೂ ಹ್ಞೂ ಹ್ಞೂ.
ಯಾವ ಏರಿಯಾ ಸರ್ ಇದು?
ಪ್ರತಾಪ್ ನಗರ್.
ಪ್ರತಾಪ್ ನಗರದಲ್ಲಿ
ನಿಂತರು ನಿಂತರು.
ಒಂದು ಸ್ಟೋರೂಮ್ನಲ್ಲಿ ಇದ್ದಂತಹ ಈ ಆಭರಣ ಹಾವನ್ನು ಸುರಕ್ಷಿತವಾಗಿ ಸಂರಕ್ಷಿಸಲಾಗಿದೆ. ಇದಕ್ಕೆ ಕನ್ನಡದಲ್ಲಿ ಆಭರಣ ಹಾವು ಅಂತ ಹೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತ ಹೇಳಿ, ಹಿಂದಿ ಒಳಗೆ ಅಭಿಷೇಕ್ ಸಾಂಬ ಅಂತ ಹೇಳಿ. ಇದರ ಟೋಟಲಿ ವಿಷ ಅನ್ನೋದೇ ಇರಲ್ಲ, ನಾನ್ ಪಾಯ್ಸನ್.
ಹ್ಞೂ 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 ಹ್ಞೂ
ಇದು ಜಾಸ್ತಿ ಬರೋದಕ್ಕಂದ್ರೆ ಇಲಿ ತಿನ್ನಕ್ಕೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇಲಿ ಆಗಲಿ, ಕಪ್ಪೆ ಆಗಲಿ, ಮೊಟ್ಟೆ ಆಗಲಿ, ಇದು ಜಾಸ್ತಿ ತಿನ್ನಕ್ಕೆ ಬರ್ತದೆ. ಬಟ್ ಇದರಿಂದ ಯಾವುದೇ ಮನುಷ್ಯನಿಗೆ ಜೀವಿ ಹಾನಿ ಇಲ್ಲ.
ಹ್ಞೂ ಹ್ಞೂ.
ಕೈದು ಕೂಡಲೇ ನೋಡ್ತಾನೆ, ಕರಿತೆ ಸಿದಾನೆ.
ಹ್ಞೂ. ಹಾಂ.
ಸಿದಾನೆ ಕರಿತೆ.
ಬಂದ್ ಮಾಡ್ರಿ ಇಲ್ಲ ವಿಡಿಯೋ.
ಇಲ್ಲಿ ನೋಡಿ, ಬೈಟ್.
ಹ್ಞೂ ಹ್ಞೂ.
ಯಾವಾಗ ಬೈಟ್ ಮಾಡ್ತಾ ಯಾವಾಗ ಇದಕ್ಕೆ ತೊಂದರೆ ಕೊಡ್ತಿಲ್ಲ, ಅವಾಗ ಏನಕ್ಕೆ ಈ ಥರ ಮುಖ ಯಾವ ಶೇಪ್ನ ಮಾಡ್ಕೊಳ್ತದೆ.
ಹ್ಞೂ, ಅದೇ ಹಿಂಗೆ ಕಚ್ಲಾಕ ಟ್ರೈ ಮಾಡೋದು.
ಅಲ್ಲಾಡೋ ವಸ್ತುಗಳಿಗೆ ಅಷ್ಟೇ, ಇದೇ ಹಾವಂತಿಲ್ಲ, ಎಲ್ಲ ಹಾವುಗಳು ಅಲ್ಲಾಡೋ ವಸ್ತುಗಳಿಂದ ಭಯಪಟ್ಟು ಏನು ಮಾಡ್ತದೆ, ಬೈಟ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ.
ತನ್ನ ಸೆಲ್ಫ್ ಡಿಫೆನ್ಸ್ಗೋಸ್ಕರ.
ಸೆಲ್ಫ್ ಡಿಫೆನ್ಸ್ ಎಲ್ಲ. ಹಾಂ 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 ಹಾಂ.
ಬಟ್ ಹಾವು ನನ್ನ ಕೈಯಾಗದ, ಬಟ್ ಅದಕ್ಕೇನು ತೊಂದರೆ ಇಲ್ಲ. ಎಲ್ಲಿ ಯಾವಾಗಾದ್ರೂ ಎದುರುಗಡೆ ಏನು ಇದು ಟಾರ್ಚರ್ ಆಗ್ತಿಲ್ಲ, ಅವಾಗ ಅಷ್ಟೇ ಏನದ ಬೈಟ್ ಆಗ್ತದೆ.
ಹ್ಞೂ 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 ಹ್ಞೂ.
ಅದು ಕಚ್ಚಾ ಪೊಸಿಷನ್ ತಗೋತದೆ.
ನಿಮಗೇನು ಇದೇನು ಪ್ರಾಕ್ಟೀಸ್ ಅದೇನಿದೆ ಹಿಂಗೆ?
ಟ್ರೈನಿಂಗ್ ತೊಗೊಳ್ಬೇಕಾಗ್ತದೆ.
ಟ್ರೈನಿಂಗ್ ತೊಗೋಬೇಕು.
ಸುಮ್ಮನೆ ಯಾವುದೇ ರೀತಿಯಾಗಿ ಹಿಡಿಯಕ್ಕೆ ಬರಲ್ಲ.
ಹಾಂ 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 ಹಾಂ. ಹಿಂಗೆ ಹಚ್ಕೊಲಿ.
ಕಡೆ.
ಹಿಂಗೇನು?
ಅದು ಏನು ಮಾಡೋದು?
ಅದೇ ಒಯ್ದು ಬಿಡ್ತಾರೆ ನಮಗೆ ಅಂದ್ರೆ ಬರಲ್ದ ಅದು ಹಿಡ್ಲಕ್ಕೆ.
ಇವತ್ತು
ಹಚ್ಕೊಲಿ, ಏನು ಏನು ಮಾಡ್ತಾ ತಗೋ ನೋಡಿ ಬಿ. ಅವು ಬರೋ ರೀಸನ್ ಅಂದ್ರೆ ಏನ್ರಿ?
ಈ ಎರಡು ಹಾವನ್ನು ಸುರಕ್ಷಿತವಾದಂಥ ಅರಣ್ಯದಲ್ಲಿ ಬಿಡಲಾಗುವುದು. ಇದು ಈ ಪಿಲ್ಲೋ ಕವರ್ನಲ್ಲಿರುವಂಥ ಹಾವು ಆಭರಣ ಹಾವು. ಇದು ಬೆಳಗ್ಗೆ ಪ್ರತಾಪ್ ನಗರದಲ್ಲಿ ಹಿಡಿದಂಥ ಹಾವು. ಇದಂತಂದ್ರೆ ನಮ್ಮದು ಸ್ನೇಹಿತರಾದಂಥ ಶಿವರಾಜ್ ಅವರು ಹಿಡಿದಿದ್ದು. ಇದು ಯುನೈಟೆಡ್ ಹಾಸ್ಪಿಟಲಿಂದ ಬಂದಂತಹ ಎರಡು ಆಭರಣ ಹಾವೇ. ಈ ಎರಡು ಹಾವನ್ನು ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡ್ತೀನಿ.
ಈ ಎರಡು ಹಾವನ್ನು ತನ್ನ ಅನುಕೂಲಕರವಾದಂಥ ಜಾಗದಲ್ಲಿ सरप सोडायला आलतो. ಹಾಂ, ಇನ್ನೊಂದು ಮಾತು, ನಮ್ಮ ನಿಮ್ಮ ಕರ್ತವ್ಯವಾದಂಥ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ಪ್ರಕೃತಿಯನ್ನು ಸಮತೋಲನ ಇಡುವಂತಹ ಹಾವುಗಳನ್ನು ಸಂರಕ್ಷಿಸೋಣ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.